ಹಾಸನ ಕೊಡಗು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾತ್ರ ಈ ಇಂಡಸ್ಟ್ರಿ ನಾವೇ ಕಟ್ಟಿ ಬೆಳೆಸಿದಂತ ಇಂಡಸ್ಟ್ರಿ ಸಾಕಷ್ಟು ನಾವು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಇವತ್ತು ಕೊಡ್ತಾ ಇದ್ದೀವಿ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಇಡೀ ಜಿಲ್ಲೆಯಲ್ಲಿ ನಾವು ನೂರಾರು ವರ್ಷಗಳಿಂದ ಸಾರು ಮಾಡಿಕೊಂಡು ಬಂದಂತ ಭೂಮಿಗಳನ್ನ ಭೂಮಿ ಫಾರೆಸ್ಟ್ ಅನ್ನೋದು ಫೋರ್ ಒನ್ ನೋಟಿಫಿಕೇಶನ್ ಅಂತ ಹೇಳೋದು ಅರಣ್ಯ ಇಲಾಖೆ ತೊಂದರೆ ಕೊಡೋದು ಕಂದಾಯ ಇಲಾಖೆಯರು ತೊಂದರೆ ಕೊಡತಕ್ಕಂಥದ್ದು ಇದು ನಿರಂತರವಾಗಿ ನಡೀತಾ ಇದೆ ಒಂದ್ ಕಡೆಯಿಂದ ಬ್ಯಾಂಕ್ನವರು ತೊಂದರೆ ಕೊಡ್ತಾರೆ ಸರ್ಪಾಸಿಯನ್ನು ಬಳಸ್ಕೊಂಡು ಅವ್ರು ಹಿಂಸೆ ಕೊಡ್ತಿದ್ದಾರೆ ಇವತ್ತೇನು ಬೆಂಗಳೂರು ಕಡೆಯವರು ಇದ್ದಾರೆ ರಿಯಲ್ ಎಸ್ಟೇಟು ದಂಧೆ ಇದ್ದಾರೆ ಅವರೆಲ್ಲ ಇವತ್ತು ಪ್ಲಾಂಟೇಶನ್ ಹಾಳು ಮಾಡತಕ್ಕಂತ ಒಂದು ದಂಧೆಗಿಳಿದಿದ್ದಾರೆ ಅವರೇನಿಲ್ಲ ಜಾಗ ತಗೊಳ್ತಾರೆ ಎಲ್ಲ ಖಾಲಿ ಬಿಡ್ತಾರೆ ಲೇಬರ್ ಲೇಬರಿಗೆ ಉದ್ಯೋಗ ಕೊಡ್ತಾರಾ ಬೇರೆ ಜನರಿಗೆ ಉದ್ಯೋಗ ಕೊಡ್ತಾರಾ ಏನೂ ಇಲ್ಲ ಆದರೆ ನಾವು ನಾವು ಕಟ್ಟಿ ಬೆಳೆಸಿದಂಥ ಉದ್ಯಮದಲ್ಲಿ ಲಕ್ಷಾಂತರ ಜನಕ್ಕೆ ಬದುಕು ಕಟ್ಟು ಕೊಟ್ಟಿದ್ದೀವಿ ಸರ್ಕಾರಕ್ಕೂ ಆದಾಯ ಕೊಟ್ಟಿದ್ದೀವಿ ಎಲ್ಲದಕ್ಕೂ ನಾವು ಪ್ರೋತ್ಸಾಹವನ್ನು ಕೊಟ್ಟಿದ್ದೀವಿ ಆದರೆ ಇವತ್ತು ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕೋದು ಅಲ್ಲಿಂದ ಒಂದು ಆದೇಶ ಮಾಡಿಸ್ಕೊಂಡು ಬರೋದು ಆ ಆದೇಶನ ಇವರು ಅಧಿಕಾರಿಗಳು ಇಟ್ಕೊಂಡ್ರೆ ನಮ್ಮನ್ನು ಬಳೆಗಾರನ್ನು ಹೆರಾಸ್ಮೆಂಟ್ ಮಾಡೋದು ಅವ್ರನ್ನ ಹೆದರ್ಸ್ತಕ್ಕಂಥದ್ದು ಇವೆಲ್ಲ ಬಿಟ್ಬಿಡಿ ಇವೆಲ್ಲ ಏನು ನಡೆಯೋಲ್ಲ ನಮ್ಮ ನಮ್ಮ ಹತ್ರ ನಾವು ಇದ್ರೆ ತಮಿಳ್ನಾಡಿನಲ್ಲಿ ಜಲ್ಲಿಕಟ್ಟು ವಿವಾದ ಆಯ್ತಲ್ಲ ಅದಕ್ಕಿಂತ ಭೀಕರವಾಗಿರುತ್ತೆ ಒಂದು ಒಂದು ಎಚ್ಚರಿಕೆಯನ್ನು ಕೊಡ್ತೇನೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ನೀವು ಯಾರು ಅಧಿಕಾರ ನಡೆಸ್ತಿದ್ದೀರಿ ಕೇಂದ್ರ ಸರ್ಕಾರ ಇರ್ಬೋದು ರಾಜ್ಯ ಸರ್ಕಾರ ಇರ್ಬೋದು ಹಾಸನ ಕೊಡಗು ಚಿಕ್ಕಮಗಳೂರು ಕಾಫಿ ಬೆಳೀತಕ್ಕಂಥ ಸೀಮಿತ ಪ್ರದೇಶಗಳಲ್ಲಿ ಯಾವುದೋ ದುಷ್ಕರ್ ನಡೆಸ್ದಂಗೆ ನೀವು ಎಚ್ಚರಿಕೆ ವಹಿಸಿ ನಮ್ಮಿಂದ ಆದಾಯ ಬರೋದು ತೆರಿಗೆ ಹಣ ನಮ್ಮಿಂದ ಬರ್ತಕ್ಕಂಥದ್ದು ಅದನ್ನ ನಿಮ್ಮ ಬೊಕ್ಕ ಬೊಕ್ಕಸಕ್ಕೆ ಬರುತ್ತೆ ಅದನ್ನ ನೀವು ಅಧಿಕಾರಿಗಳಿಗೆ ತಿಂಗಳಾದ ತಕ್ಷಣ ಸಂಬಂಧ ಮುಖಾಂತರ ಕೊಡ್ತಿದ್ದೀರಿ ನಾನು ಒಬ್ನೇ ಕೊಡ್ತಾ ಇಲ್ಲ ಕಾಫಿ ಬೆಳೆಗಾರ ಒಬ್ಬನೇ ಕೊಡ್ತಾ ಇಲ್ಲ ಆದರೆ ಎಲ್ಲರೂ ಕೊಡ್ತಾ ಇರ್ಬೋದು ಆದರೆ ಹಾಸನ ಕೊಡಗು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜಿ ಎಸ್ ಟಿ ಸಂಗ್ರಹ ಆಗ್ತಾ ಇದೆ ಅದನ್ನು ಅಷ್ಟು ಗಂಗಲ್ ಇಟ್ಕೊಳ್ಳಿ ನೀವು ನಮಗೆ ಅಧಿಕಾರಿಗಳಿಗೆ ತಕ್ಷಣದಿಂದಲೇ ಯಾವುದೇ ರೀತಿಯ ಇದು ಕೂಡ ಕೊಡದಂಗೆ ಸೂಚನೆ ಸೂಚನೆ ನೀಡದೆ ಹೋದರೆ ನಾವು ಒಂದು ತಿಂಗಳುಗಳ ಕಾಲ ಕಾಫಿ ಇಂಡಸ್ಟ್ರಿನ ಕ್ಲೋಸ್ ಮಾಡ್ತೀವಿ ಅವಾಗ ನಮ್ಮ ತಾಕತ್ ತೋರಿಸ್ತೀವಿ ಕಾಫಿ ಇಂಡಸ್ಟ್ರಿನ ಒಂದು ತಿಂಗಳು ಬಂದೇ ಮಾಡ್ತೀವಿ ನೀವು ನೀವು ಉದ್ಯೋಗ ಕೊಡಿ ಮೇಡಮ್ ನಿಮ್ಮ ಸರ್ಕಾರದಲ್ಲಿ ಎಷ್ಟು ಜನಕ್ಕೆ ಉದ್ಯೋಗ ಕೊಡ್ತೀವಿ ನೀವು ಕೊಡಿ ನಾವು ಕಾಫಿ ಬೆಳೆಗಾರರು ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀವಿ ನಾವು ತೋರಿಸ್ತೀವಿ ನಾವು ಅವಾಗ ಈ ಎಲ್ಲ ಘಟನೆಗಳು ಅವಕ್ಕಿಂತ ಮೊದಲು ನೀವು ಎಚ್ಚೆತ್ಕೊಂಡು ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ಕೊಡಬೇಕು ಡಿಲಿಮುಡ್ ಫಾರೆಸ್ಟ್ ಪ್ರಶ್ನೆ ಇಲ್ಲ ಅರಣ್ಯ ಕಿರು ಅರಣ್ಯನೇ ಇಲ್ಲ ನೀವು ಎಂಬತ್ತಕ್ಕಿಂತ ಮೊದಲು ಬ್ರಿಟಿಷ್ ಕಾಲದಲ್ಲಿ ರಿಸರ್ವ್ ಫಾರೆಸ್ಟ್ ಏನಿತ್ತು ಅದನ್ನು ಮಾತ್ರ ಅರಣ್ಯ ಅಂತ ನಿಮ್ಗೆ ಅರಣ್ಯ ಬೆಳೆಸೋಕೆ ಗುಡ್ಡ ಗುಡ್ಡ ಇದನ್ನು ಬೆಳೆಸಿ ಬೆಳೆಸಿ ನಾವು ಬೆಳೆಸ್ತೀವಿ ನಿಮ್ಗಿಂತ ಚೆನ್ನಾಗಿ ಫಾರೆಸ್ಟ್ ಇಲಾಖೆ ಮಾಡೋಕ್ಕಿಂತ ಜಾಸ್ತಿ ಬರ್ತೀವಿ ನಾವು ಫಾರೆಸ್ಟ್ ಇಲಾಖೆಯನ್ನು ಬೆಳೆಸಕ್ಕಿಂತ ಹೆಚ್ಚು ಮರಗಳನ್ನ ನಾವು ನೆಡ್ತಿದೀವಿ ಬೆಂಕಿ ತಪ್ಪಿಸ್ತಾ ಇದ್ದೀವಿ ಹಾಡುಗಳಿಂದ ತಪ್ಪಿಸ್ತಾ ಇದ್ದೀವಿ ಎಲ್ಲ ಇದ್ರೂ ಕೂಡ ನೀವು ಅರಣ್ಯ ಇಲಾಖೆಯರು ರಿಸರ್ವ್ ಫಾರೆಸ್ಟ್ ನಿಮಗೆ ರಕ್ಷಣೆ ಮಾಡೋ ಯೋಗ್ಯತೆ ಇಲ್ಲ ನಿಮಗೆ ಮಾಡಿದ್ದೀರ ನೀವು ಅರಣ್ಯ ಅಂತ ಸಾವಿರದ ಮೂರು ಒಂಬತ್ತು ಮೊದಲು ಉದ್ದ ಅರಣ್ಯ ರಕ್ಷಣೆ ಮಾಡಿದ್ದೀರಾ ನೀವು ಎಲ್ಲ ಅವ್ರ ಮನೆ ಅರಣ್ಯ ಇಲಾಖೆ ಅಧಿಕಾರಿಗಳ ಮನೇಲಿ ನೋಡಿ ಮರ ಮಾಡ ಹಾಡುಗಳು ಎಲ್ಲ ಮರಗಳು ಅವ್ರ ಮನೇಲಿ ಇವರೆಲ್ಲ ನಮ್ಮ ಕಾಡು ಉಳಿಸೋಡೋರು ಇಷ್ಟೆಲ್ಲ ಬೆಳವಣಿಗೆಗಳಿದ್ದಾವೆ ಬಹಳ ಗಂಭೀರವಾಗಿ ನಾನು ಮುಖ್ಯಮಂತ್ರಿಗಳಿರ್ಬೋದು ದೇಶದ ಪ್ರಧಾನಮಂತ್ರಿಗಳಿಗೂ ಇರ್ಬೋದು ಇವತ್ತು ಅವ್ರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಜಿಲ್ಲೆಯಲ್ಲಿ ಈ ಬಹಳ ಗಂಭೀರವಾದ ವಿಚಾರವನ್ನು ತಾವು ಪರಿಗಣನೆಗೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಪೂರ್ವಕವಾಗಿ ಒತ್ತಾಯಿಸ್ತೇನೆ ದೇಶದ ಏನೋ ಒಂದು ದೇಶಕ್ಕೆ ಒಂದು ಇನ್ಕಮ್ ತೆಗೆದುಕೊಡೋ ಅಂಥ ಒಂದು ವ್ಯವಹಾರದಲ್ಲಿ ಪೆಟ್ರೋಲಿಯಂ ಬಿಟ್ಟರೆ ನೆಕ್ಸ್ಟ್ ಇರೋದೇ ನಮ್ಮ ಕಾಫಿ ಇಂಡಸ್ಟ್ರಿ ಅಂತ ಒಂದು ಕಾಫಿ ಇಂಡಸ್ಟ್ರಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ನಾವು ಕಾಫಿಯನ್ನು ಬೆಳಿತೀವಿ ಆದರೆ ಇವತ್ತಿನ ಪರಿಸ್ಥಿತಿಲಿ ಏನಾಗಿದೆ ಅಂದರೆ ಈ ಭಾಗದ ಏನು ಅಧಿಕಾರಿಗಳು ಅದರಲ್ಲೂ ಬಿರೋಕೆಟ್ಸ್ ಏನಿದ್ದಾರೆ ದಿನಕ್ಕೊಂದು ಹೊಸ ಹೊಸ ಕಾನೂನುಗಳ ತಂದು ಇವತ್ತು ಬೆಳೆಗಾರರ ಮೇಲೆ ಒಂದು ಹೊರೆಯನ್ನು ಹಾಕ್ತಾ ಇದ್ದಾರೆ ಈಗಾಗಲೇ ಡೀಮ್ ಫಾರೆಸ್ಟು ಫೋರನ್ ನೋಟಿಫಿಕೇಷನ್ ಈ ಥರದ್ದು ಯಾವುದು ಕೂಡ ಒಂದು ಕ್ಲಿಯರ್ ಮಾಡಿದರೆ ಇವತ್ತು ರೈತರು ಗೊಂದಲದಲ್ಲಿ ಇರುವಂಥ ಪರಿಸ್ಥಿತಿ ಬಂದಿದೆ ನಾವು ಕೇಳ್ಕೊಳೋದಿಷ್ಟೇ ಒಂದು ಇಲ್ಲ ನಿಮ್ಮದು ಇರೋ ಜಾಗ ಇಲ್ಲ ನಮ್ಮದೇ ಅಂತ ಗುರ್ಸ್ಬಿಟ್ಟು ನಮಗೇನಾದ್ರು ಒಂದು ಪರಿಹಾರ ಕೊಟ್ಟು ಕಳಿಸ್ಬಿಟ್ರೆ ನಾವು ನಿಮ್ದಲ್ಲಿ ಹೋಗ್ತೀವಿ ಯಾಕೆಂದರೆ ಒಂದು ಪ್ಲಾಂಟೇಷನ್ ಅಂದರೆ ಅದರಲ್ಲಿ ಒಂದು ನೂರಾರು ಥರದ ವ್ಯವಹಾರಗಳು ನಡೀತಾ ಇರ್ತದೆ ಒಂದು ಕೂಲಿ ಮಾಡೋರಿಂದ ಹಿಡಿದು ಕಡೆ ಲಾಸ್ಟ್ ಯಾರು ಒಬ್ಬ ಮರ ಕಡೆಯೋ ಮರ ತಗೊಂಡು ಹೋಗುವಂಥ ಕೂಡ ಇದರಲ್ಲಿ ಆಗಿರ್ತಾರೆ ಯಾಕೆಂದ್ರೆ ಒಂದು ಪೆಸ್ಟಿಸೈಡ್ಸ್ ಇರ್ಬೋದು ಗೊಬ್ಬರ ಇರ್ಬೋದು ಕೂಲಿ ಮಾಡೋರು ಇರ್ಬೋದು ಒಂದು ಜಿನ್ಸೆ ಅಂಗಡಿ ಒಂದು ಮೀರ್ ಮಾಡೋರು ಈ ಪ್ರತಿಯೊಂದು ಈ ಭಾಗದಲ್ಲಿ ಏನು ನಡೀತಾರೆ ಅದು ಕಾಫಿ ಇಂಡಸ್ಟ್ರಿಯಿಂದಾನೆ ನಡೀತಾರೆ ಅದು ಏನಾದರೂ ಒಂದು ಕಾಫಿ ಇಂಡಸ್ಟ್ರಿಗೆ ಒಂದು ಹೊಡೆತ ಬಿದ್ದಿದ್ರೆ ಬಹುಶಃ ಮಲೆನಾಡಿನ ಭಾಗದ ಎಲ್ಲ ಜನಗಳು ಕೂಡ ಅದು ವಿಶೇಷವಾಗಿ ಕಾಫಿ ಬೆಳಗಾರದಂತೆಲ್ಲ ಅದಕ್ಕೆ ಅವಲಂಬಿತವಂತ ಎಲ್ಲರೂ ಕೂಡ ಬೀದಿಗೆ ಬರುವಂಥ ಒಂದು ಪರಿಸ್ಥಿತಿ ಇದೆ ನಾವು ಸರ್ಕಾರನ ಒತ್ತಾಯ ಪೂರ್ವಕವಾಗಿ ಕೇಳೋದೇನು ಅಂದರೆ ಇದನ್ನು ಆದಷ್ಟು ಬೇಗ ನಿಮ್ಮದು ಡೀಫಾರೆಸ್ಟ್ ಡೀಮ್ ಫಾರೆಸ್ಟ್ ಅಂತ ನೋಟಿಫೈ ಮಾಡಿಬಿಟ್ಟು ಅದು ಗಳಿಗೆ ಏನು ಮಾಡೋಕ್ಕಾಗಿರುತ್ತೆ ಅದನ್ನು ಬಿಟ್ಬಿಡಿ ಇಲ್ಲಾಂದರೆ ಹೋರಾಟ ಮಾಡಿ ನಾವು ಹೆಂಗ್ ತಗೋಬೇಕು ಅಂತ ರೈತರಿಗೂ ಗೊತ್ತಿದೆ ಯಾಕೆಂದ್ರೆ ಕೋರ್ಟ್ ಇರ್ಬೋದು ಕಾನೂನು ಇರ್ಬೋದು ಕಡೆಯಲ್ಲಿ ಅದನ್ನ ಮಾಡೋದ ಮಾನವನು ಸರ್ಕಾರ ಮಾಡಿರ್ತದೆ ಅದ್ರ ವಿರುದ್ಧವಾಗಿ ನಿಲ್ಲೋದು ಒಂದ್ಸಲ ದಂಗೆದ್ದಿ ಈ ಭಾಗದ ಅದರ ವಿರುದ್ಧ ಹೊರಟ್ರೆ ಬಹುಶಃ ಯಾವ ಕಾಡು ಉಳಿಯಲ್ಲ ಯಾವ ಅಧಿಕಾರಿಗಳು ಇರ್ಲಿಕ್ಕಾಗಲ್ಲ ನಾನು ಬೆಳೆಗಾರರ ಪರವಾಗಿ ಒಂದು ಎಚ್ಚರಿಕೆ ಕೊಡೋದೇನು ಅಂದ್ರೆ ಬೆಳಗಾವಿನ ನೆಮ್ಮದಿಲಿ ಬದುಕಕ್ ಬಿಡಿ ಇರುವಂತ ಕಾನೂನುಗಳನ್ನ ಸಡಿಲ ಮಾಡಿ ಅವ್ರು ಏನು ಸಾಗುವಳಿ ಮಾಡಿರುವಂಥ ಜಮೀನನ್ನು ಅವರವರಿಗೆ ಮಾಡ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಆಗ್ರಹವನ್ನು ಕೊಡ್ತಾ ಇದ್ದೀವಿ ಬೆಳೆಗಾರರ ಪರವಾಗಿ ಮುಂದಿನ ದಿನಗಳಲ್ಲಿ ಇದೇನಾದರೂ ಮುಂದೆರಿದ್ರೆ ಬಹುಶಃ ಭಾಗದ ಎಲ್ಲ ಬೆಳೆಗಾರರ ಸಂಘಟನೆಗಳಿರ್ಬೋದು ಅಥವಾ ಬೆಳಗಾವಿ ಇರ್ಬೋದು ಇದಕ್ಕೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಚಂದ್ರಶೇಖರ್ ಖಂಡ್ಯ